ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಡೆಲಿವರಿ ಆದಮೇಲೆ ಕೆಲವೊಂದು ಶಾಸ್ತ್ರಗಳು ಮಾಡಿದ್ರು, ಸ್ನಾನ ಎಲ್ಲ ಮಾಡಿಸಿ ಅದರದ್ದೊಂದು ಬ್ಲಾಗ್ ಆಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಯಾರೆಲ್ಲ ಇಷ್ಟಪಡ್ತಾರೋ ಅವ್ರಿಗೆಲ್ಲ ಇದು ಒಂದು ಭರ್ಜರಿ ಆಫರ್ ಅಂತ ಹೇಳ್ಬೋದು. Trell app ಅವರು ಒಂದು ಬ್ಯೂಟಿಫುಲ್ ಆದಂತಹ ಆಫರ್ಸ್ ತಗೊಬಂದಿದ್ದಾರೆ. ಹತ್ತತ್ರ 70% ತನಕನೂ ಆಫರ್ ನಡೀತಿದೆ. ಈಗಾಗಲೇ ನವೆಂಬರ್ 20th ಅದು ಶುರುವಾಗಿದೆ. ಹಬ್ಬ ಹರಿದಿನ ಎಲ್ಲ ಹಿಂದಿಂದೆ ಬರ್ತಿರೋದ್ರಿಂದ ನಮಗೆಲ್ಲ ಇದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಸೊ that ನಾನು ಇಲ್ಲಿ ಪಕ್ಕದಲ್ಲಿ ನಿಮಗೆ ಲಿಂಕ್ ಮಾಡಿದ್ದೀನಿ ಹೇಗೆ ಶಾಪ್ ಮಾಡಬೇಕು. ಫಸ್ಟ್ ಟೈಮ್ ನೀವೇನಾದರೂ ಈ ಆ್ಯಪ್ನ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನೀವು ಇದರಲ್ಲಿ ರೀಲ್ಸ್ ಆ ಥರ ಎಲ್ಲ ಡಬ್ ಸ್ಮ್ಯಾಶ್ ಥರನೂ ಮಾಡ್ಬೋದು. ಆ್ಯಂಡ್ ಆಲ್ಸೋ ಇದು ಶಾಪಿಂಗ್ App ಆಗಿರುತ್ತೆ. ಇದರಲ್ಲಿ ನಿಮಗೆ ಬೇಕಾದಷ್ಟು ಪ್ರಾಡಕ್ಟ್ಸ್ ಇದೆ. ಎಲ್ಲದ್ರ ಮೇಲೂ ಅದರದ್ದೇ ಆದಂತಹ ಡಿಸ್ಕೌಂಟ್ ಆಫರ್ಸ್ ಇದೆ. ನೀವು ನಿಮಗೆ ಯಾವ ಪ್ರಾಡಕ್ಟ್ ಬೇಕೋ ನೀವು ತಗೊಂಡು ಅಲ್ಲಿ ಪಕ್ಕದಲ್ಲಿರುವಂತಹ ಕೂಪನ್ ಕೋಡ್ಸ್ ಯೂಸ್ ಮಾಡಿ ನೀವು ಆಫರ್ ತೊಗೋಬೋದು. ಈಗ ನಾನು ತೋರಿಸ್ತಿರುವಂತಹ ಲಿಪ್ಸ್ಟಿಕ್ಸ್ ಮತ್ತು ಐಕಾನಿಕ್ ಕಾಜಲ್, ಲ್ಯಾಕ್ಮಿ ಕಾಜಲ್ ತೊಗೋಬೇಕು ಅಂತಂದರೆ ಈ ಶೇಡ್ಸ್ ಎಕ್ಸಾಕ್ಟ್ಲಿ ನಾನು ಯೂಸ್ ಮಾಡಿರುವಂತಹ ಶೇಡ್ಸ್ನೇ ನೀವು ತೊಗೋಬೇಕಂತಂದರೆ ನೀವು ಬ್ಯಾಸ್ಕೆಟಲ್ಲಿ ಹಾಕ್ಕೊಂಡು ನಾನು ಹೇಳುವಂತಹ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಆಫರಲ್ಲಿ 25% ಆಫರಲ್ಲಿ ಸಿಗುತ್ತೆ. ಯಾವ ಕೂಪನ್ ಕೋಡ್ ಯೂಸ್ ಮಾಡಬೇಕಂತಂದರೆ QTKNTRL20 ಎಂಬುವಂತಹ ಕೋಡ್ನ ಯೂಸ್ ಮಾಡಿ ನೀವು ಅಪ್ಲೈ ಮಾಡಿದ್ರೆ ಆರಾಮ್ಸೆ ನಿಮಗೆ ಈ ಬ್ಯೂಟಿಫುಲ್ ಆದಂತಹ ಶೇಡ್ಸ್ನ ತೊಗೋಬೋದು. ಎಲ್ಲ ಪ್ರಾಡಕ್ಟ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೀವು ಹೋಗಿ ಚೆಕ್ ಮಾಡಿ. ಕನ್ನಡದಲ್ಲೂ ಇದೆ ಮತ್ತು ಇಂಗ್ಲೀಷಲ್ಲೂ ಇದೆ. ನೀವು ಆ ಲಿಂಕ್ನ ಕ್ಲಿಕ್ ಮಾಡಿ ನೀವು ತೊಗೋಬೋದು. ಓಕೆ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ನಮ್ಮ ಆ ವ್ಲಾಗ್ನ ಶುರು ಮಾಡೋಣ. ನಂದು ಸ್ನಾನ ಎಲ್ಲ ಆಗಿತ್ತು. ಕೆಲವೊಂದು ಸೊಪ್ಪು ಸದೆ ಎಲ್ಲ ಬರುತ್ತಲ್ಲ, ಬೇವಿನ ಸೊಪ್ಪಂತೆ ಮತ್ತು ಏಳಿಕಾಯಿ ಸೊಪ್ಪು, ಆ ಥರ ಸೊಪ್ಪುಗಳೆಲ್ಲ, ಕೆಲವೊಂದು ಔಷಧಿ ಅಂಶ ಇರುವಂತಹ ಸೊಪ್ಪುಗಳನ್ನೆಲ್ಲ ತೊಗೊಂಬಂದು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಬಿಸಿನೀರಲ್ಲಿ ಹಾಕಿ ನನಗೆ ಪಾಪುಗೆ ಇಬ್ಬರಿಗೂ ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಮಾಡಿದ್ರು. ನಾನು ತಲೆ ಎಲ್ಲ ಒಣಗಿಸ್ಕೋಬೇಕು, ಬಾಣಂತಿಯರಲ್ವ, ಯಾಕಂತಂದರೆ ಕೋಲ್ಡ್ ಆಗಿಬಿಡುತ್ತೆ. ನನಗೆ ಕೋಲ್ಡ್ ಆದರೆ ಬೇಬಿಗೂ ಕೋಲ್ಡ್ ಆಗುತ್ತೆ ಅಂತ ಹೇಳಿ ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ಮಾಡ್ತಿದ್ರು. ನಾನೇನು ಮುಟ್ಟಿಲ್ಲ, ಬಟ್ ಆದರೆ ಅವರೇ ಹೆಲ್ಪ್ ಮಾಡ್ತಿದ್ರು. ಏನಂತಂದರೆ ತಣ್ಣೀರೆಲ್ಲ ಮುಟ್ಟಬಾರ್ದು ಅಂತ ಹೇಳಿದ್ರು, ಸೊ that ಅವರೇ ಹೆಲ್ಪ್ ಮಾಡ್ತಿದ್ರು. ಇವಳು ಬಂದು ಭುವಿಕ್ಷಾ ಅಂತ ಹೇಳ್ಬಿಟ್ಟು ಹೇಮಂತ್ ಅವರ ಅಕ್ಕನ ಮಗಳವಳು. ತುಂಬಾ ಫನಿ ಗರ್ಲ್. ನೀವು ಫುಲ್ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವಳು ಏನೆಲ್ಲ ಮಾಡ್ತಾಳೆ ಅಂತೇಳಿ. ಆ್ಯಂಡ್ ಇವಳು ನಿಮಗೆಲ್ಲರಿಗೂ ಗೊತ್ತಿರೋ ಥರ ನಮ್ಮ ಮಾವನ ಮಗಳು ಪಲ್ಲವಿ. ನಾವೆಲ್ಲ ಅವತ್ತು ಬ್ಯುಸಿ ಆಗಿರೋದ್ರಿಂದ ಪಲ್ಲವಿನೇ ದೇವರಿಗೆಲ್ಲ ಬೊಟ್ಟಿಟ್ಟು ಅವಳೇ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಿದ್ಲು.
ರೀಲ್ಸ್ ನೋಡ್ತಾವ್ರ ನಮ್ಮ ಮಾಮ, ನಾನು ಮಾಡಿರೋ ರೀಲ್ಸ್ಗಳು.
ಏನು ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್.
ಡ್ರಾಫ್ಟ್ ಆಗಿ ಎಷ್ಟಿದೆ ನೋಡಿ ನಿಂದು.
ಎಷ್ಟೈತೆ ಡ್ರಾಫ್ಟೇ? 1 ಕೋಟಿ ಐತೆ. ಇಷ್ಟು ಡ್ರಾಫ್ಟ್ ನಂದು, ಇಷ್ಟು ಡ್ರಾಫ್ಟ್ ಐತೆ.
ನನ್ನ ಕೂದಲಂತೂ ಎಷ್ಟು ಒಣಗಿಸಿದ್ರು ಒಣಗಲೇ ಇಲ್ಲ ಕೊನೆಗೂ. ನೀವು ನೋಡ್ಬೋದು ಲಾಸ್ಟಲ್ಲೂ ಸಹ. ಇವರು ನಮ್ಮ ಅಜ್ಜಿಯವರ ಅಕ್ಕ, ಅವರೆಲ್ಲ ಸಾಂಬ್ರಾಣಿ ಎಲ್ಲನೂ ಪೌಡ್ರೆಲ್ಲ ಮಾಡಿ ಗಡ್ಡೆ ಥರ ಬರುತ್ತಲ್ಲ ಅದನ್ನು ತೊಗೊಂಬಂದು ಪೌಡ್ರೆಲ್ಲ. ಇದು ಈ ಕಡೆ ಬರೋದು ನಮ್ಮ ಅಜ್ಜಿಯವ್ರ ಮನೆ, ಅವ್ರದ್ದು ಹಳೆ ಮನೆ. ಅವ್ರದ್ದು ಯಾವತ್ತಾದರೂ ವ್ಲಾಗ್ ಮಾಡಿ ತೋರಿಸ್ತೀನಿ ಅವ್ರ ಮನೆಯೂ ಸಹ. ನಮ್ಮ ಅಜ್ಜಿಯಲ್ಲಿ ಕೆಂಡ ಎಲ್ಲ ಕಾಯಿಸಿ, ಯಾಕಂತಂದರೆ ಬಾಣಂತಿಯರಿಗೆ ಶೀತ ಆಗಬಾರ್ದು ಅಂತ ಹೇಳಿ ಸಾಂಬ್ರಾಣಿ ಎಲ್ಲ ಹಾಕಿದಾಗ ಸ್ವಲ್ಪ ಹೀಟೆಡ್ ಅಪ್ ಆಗಿರುತ್ತೆ ಅಂತ.
ಹೊಡಿ ಹೊಡಿ.
ನೀನು ನಿಮ್ಮ ಅತ್ತೆ ಜೊತೆಗೆ ಹೋಗು, ಜೊತೆಗೆ. ಹೊಡಿತಾರೆ ಒಳಕ್ ಹೋಗಂಟ.
ಆರತಿ ಮಾಡಲ್ಲ.
ಇಲ್ಲ, ಇದೇ ಬೆದ್ರ ನೀರೇ ನಡಿ.
ಹೊಡ್ಕೊಂಡೋಗ್ಲಾ?
ಇದ್ಯಾವ ಶಾಸ್ತ್ರ ಅಲ್ಲೇ? ನಂಗೆ ಗೊತ್ತೇ ಇದ್ದಿಲ್ಲ ಹಿಂಗ್ ಹೊಡಿತಾರೆ.
ಮತ್ತು ನಮ್ಮ ಮನೆ ಹತ್ರ ಅದು ಏನು ಸೌಂಡು ಅಂತ ಮಾತ್ರ ಕೇಳಬೇಡಿ, ಪಕ್ಕದಲ್ಲಿ ದೇವಸ್ಥಾನ ಮಾಡ್ತಿದ್ದಾರೆ, ಅದರದ್ದೇ ಕಂಪ್ಲೀಟ್ ಇಡೀ ದಿವಸ ಬೆಳಗ್ಗೆಯಿಂದ ಸಂಜೆ ತನಕನೂ ಸೌಂಡ್ ಬರ್ತಾನೇ ಇರುತ್ತೆ. ಆ ವ್ಲಾಗ್ ಮಾಡೋಕ್ಕೂ ಬೋರಿಂಗ್ ಅನಿಸುತ್ತೆ, ಯಾಕಂತಂದರೆ ಅದು ಟ್ರ್ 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 ಅಂತ ಸೌಂಡ್ ಬರ್ತಾನೆ ಇರುತ್ತೆ. ನಾನು ಅದಕ್ಕೆ ಸಂಜೆ ಟೈಮ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನಾನು ಇವೆಲ್ಲ ಮಾಡ್ತೀನಿ ಅಂತ ವಿಡಿಯೋ ಇಲ್ಲಿ.
ನೋಡ್ತಾ ದೀಪ್ತಿದು ಏನು ಬಿಲ್ಡಪ್ಪು ಅಂತೇಳಿ. ಓಕೆ, ಮತ್ತು ನೋಡಿ ಈ ಥರ ನಮ್ಮಲ್ಲಿ ಕೂದಲು ಮತ್ತು ಬೆಳ್ಳುಳ್ಳಿ ಹೊಟ್ಟನ್ನು ಹಾಕಿ ಮಗುಗೆಲ್ಲ ಸಾಂಬ್ರಾಣಿ ಹಿಡಿತಾರೆ. ಯಾಕಂತಂದರೆ ಕೋಲ್ಡ್ ಎಲ್ಲ ಏನು ಆಗದೇ ಇರಲಿ ಅನ್ನೋ ಕಾರಣದಿಂದ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಬಂದು ಮಗುನೆಲ್ಲ ತೋರಿಸಿ ಸಾಂಬ್ರಾಣಿಗೆ ಮಾಡ್ತಾಯಿದ್ರು. ನಾನು ಬಿಸಿ ಆಗಿಬಿಡತ್ತೆ ಬಿಸಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಇಲ್ಲ, ಬಿಸಿ ಏನು ಬರಲ್ಲ, ಜಸ್ಟ್ ಹೊಗೆ ಥರ ಬರುತ್ತಷ್ಟೇ, ಘಮ ಘಮ ಅಂತಿರುತ್ತೆ. ಆ ಸ್ಮೆಲ್ ಇಷ್ಟ ಆಗಿರೋರಿಗೆ ಏನು ಹಿಂಸೆ ಅನಿಸಲ್ಲ, ಚೆನ್ನಾಗಿ ಅನಿಸುತ್ತೆ. ಇವರು ಅಜ್ಜಿಗಳೆಲ್ಲ ಸೇರಿಕೊಂಡು ಈ ಥರ ಎಲ್ಲ ಮಾಡ್ತಾಯಿದ್ರು. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿರುತ್ತೆ. ಅವರೆಲ್ಲ ಅಷ್ಟೊಂದು ಕೇರಿಂಗ್, ಲವ್, ಸಪೋರ್ಟ್ ಎಲ್ಲ ತೋರಿಸ್ತಿರ್ಬೇಕಾದ್ರೆ ಒಂಥರ ಈ ಫೀಲಿಂಗು ಪದೇ ಪದೇ ಎಲ್ಲ ವಿಷಯದಲ್ಲೂ ಸಿಗಲ್ಲ.
<laughs>
ನನ್ನ ಸುತ್ತು ಈಗ ಹೊಗೆ ಎಲ್ಲ ಶುರು ಮಾಡಿದ್ರು. ಹೊಗೆ ಎಲ್ಲ ಹಾಕಿದಾಗ ಮತ್ತು ನನ್ನ ಕೂದಲಂತೂ ಎಷ್ಟು ಸಾಂಬ್ರಾಣಿ ಹಿಡಿದ್ರು, ಎಷ್ಟು ಬಿಸಿಲಲ್ಲಿಟ್ರು ಒಣಗ್ತಾನೆ ಇಲ್ಲ. ಸೆಕೆ ಅಂತೂ ಉಕ್ಕಿ ಉಕ್ಕಿ ಹರಿತಾ ಇತ್ತು. ಯಾಕಂತಂದರೆ 11 ಡೇಸ್ ಆದಮೇಲೆ ತಲೆಗೆ ಸ್ನಾನ ಮಾಡಿಸ್ತಾರಲ್ಲ, ಅದಕ್ಕಿರ್ಬೋದೇನೋ, ಇಲ್ಲ ಬಾಣಂತಿಯರಿಗೇ ತುಂಬ ಸೆಕೆ ಅಂತೆ. ಏನೋ ನನಗೆ ಅರ್ಥನೇ ಆಗಲಿಲ್ಲ. ಒದ್ದೆ ಅಂದರೆ ಒದ್ದೆ ಆಗ್ತಾಯಿತ್ತು ತಲೆ ಎಲ್ಲ. ಬಟ್ ಆದರೆ ಹಾಗೇನೇ ಒಣಗಿಸ್ಕೊಂಡೆ. ಫೈನಲಿ ಹೇರ್ ಡ್ರೈಯರಲ್ಲಿ ಒಣಗಿಸ್ಕೊಂಡೆ. ಅದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ. ಬಟ್ ಆದರೆ ಸ್ಮೆಲ್ ಮಾತ್ರ ಕೂದಲು ನಾನು ಇವತ್ತು ಸ್ನಾನ ಮಾಡೋ ತನಕನೂ 3 ಡೇಸ್ ಆದಮೇಲೆ ತಲೆಗೆ ಸ್ನಾನ ಮಾಡಿಸಿದ್ದು. ಪದೇ ಪದೇ ತಲೆಗೆ ಸ್ನಾನ ಮಾಡಿಸಲ್ಲ ಬಾಣಂತಿಯರಿಗೆ. ಆ್ಯಂಡ್ ಒಂಥರ ಚೆನ್ನಾಗಿತ್ತು, ಆ ಸ್ಮೆಲ್ಲೇ ಹೋಗಿರಲಿಲ್ಲ 3 ಡೇಸ್ ಆದ್ರೂ. And so lucky to have ಇವರೆಲ್ಲರೂ ತುಂಬಾ ಕೇರಿಂಗಾಗಿ, ನಮ್ಮ ಅತ್ತೆನೇ ಆಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ಮಮ್ಮಿ ಆಗಿರ್ಬೋದು, ಇನ್ನೊಂದು ಅಜ್ಜಿ ಆಗಿರ್ಬೋದು, ಎಲ್ಲರೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನನಗೆ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಆ್ಯಂಡ್ ತುಂಬಾ ಹೆಲ್ಪ್ ಮಾಡಿದ್ರು. ಯಾಕಂತಂದರೆ ನನಗೆ ಹೇಳೋಕ್ಕಾಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನನ್ನ ಪರಿಸ್ಥಿತಿ ನನಗೆ ಗೊತ್ತು. ಆ್ಯಂಡ್ ನಾರ್ಮಲ್ ಡೆಲಿವರಿ ಅಂತಂದರೆ ಸಾಮಾನ್ಯನೇ ಅಲ್ಲ. ಬಟ್ ಆದರೆ ನಾನು ಓಕೆ ಸ್ಟ್ರಾಂಗಾಗಿದ್ದೆ, ಬಟ್ ಆದರೂ ಅಷ್ಟು ಈಸಿಯಾಗಿ ತೊಗೊಳಕ್ಕಾಗಲ್ಲ. ತುಂಬಾ ಸ್ಟ್ರೆಸ್ ಮಾಡುತ್ತೆ ಬಾಡಿ ಎಲ್ಲನೂ ಸಿಕ್ಕಾಪಟ್ಟೆ. ಅಟ್ಲೀಸ್ಟ್ ನಾನೀಗ ಆಲ್ಮೋಸ್ಟ್ 17 ಡೇಸ್ ಅಲ್ಲ 15 ಡೇಸ್ ಆಗಿದೆ. 15 ಡೇಸ್ ತನಕ ಸುಧಾರಿಸ್ಕೊಂಡಿದ್ದೀನಿ. ಈಗಲೂ ಬೆನ್ನು ನೋವಂತೂ ಹೋಗಲೇ ಇಲ್ಲ ನನಗೆ. ಬಟ್ ಆದರೆ ಫ್ಯೂಚರ್ಗೆ ನಮಗೆ ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂತಂದರೆ ನಾವು ಮಾಡೇ ಮಾಡ್ತೀವಲ್ವ. ನಾರ್ಮಲ್ ಡೆಲಿವರಿ is good ಅಂತಲೇ ಅವರು ದೊಡ್ಡವರೆಲ್ಲ ಸಜೆಸ್ಟ್ ಮಾಡೋದು ಆಪ್ರೇಷನ್ಗಿಂತನೂ. ಆ್ಯಂಡ್ ತುಂಬ ಜನ ಕೇಳಿದ್ರು ನನಗೆ, ನೀವು ನಾರ್ಮಲಾ ಸಿ ಸೆಷನಾ ಅದು ಇದಾ ಅಂತೇಳಿ. ಗೈಸ್, ನನಗೆ ನಾರ್ಮಲ್ ಡೆಲಿವರಿ ಆಗಿತ್ತು, ಓಕೆನಾ. ಆ್ಯಂಡ್ ನಾವು ಪಾಸಿಟಿವ್ ಆಗಿರಬೇಕು ಅಷ್ಟೇ. ನಾವು ಪಾಸಿಟಿವಾಗಿ ಎಷ್ಟು ಪಾಸಿಟಿವಾಗಿ ತೊಗೋತೀವೋ ಅಷ್ಟು ಪಾಸಿಟಿವ್ನೆಸ್ಸು ನಮ್ಮಲ್ಲಿರುತ್ತೆ ಅಂತ ಹೇಳ್ಬೋದು. ಮತ್ತು ಈ ಥರ ಅರಿಶಿನ ಪೌಡರ್ ಹಾಕ್ಬಿಟ್ಟು ನೀರಲ್ಲಿ ಕೆಂಡನ ಅದರೊಳಗಡೆ ಹಾಕಿದಾಗ ಕಿಸ್ರು ಅಂತ ಹೇಳ್ತಾರೆ ನಮ್ಮ ಕಡೆ. ಬಟ್ ಆದರೆ ನನಗೆ ಎಕ್ಸಾಕ್ಟಾಗಿ ಅದರ ಹೆಸರು ಮೀನಿಂಗ್ ಎಲ್ಲ ನನಗೆ ಗೊತ್ತಿಲ್ಲ. ಕಿಸ್ರು ಆಗಬಾರ್ದು ಮಗುಗೆ ಅಂತ ಹೇಳ್ಬಿಟ್ಟು ಆ ಥರ ಅರಿಶಿನ ಪೌಡರ್ ಹಾಕಿ ನೀರು ಹಾಕಿ ತೊಟ್ಲು ಕೆಳಗಡೆ ಇಡೋದು ಸಹಜ. ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ, ಬಟ್ ಆದರೆ ಸಿಟಿ ಕಡೆನೂ ಮಾಡ್ಬೋದೇನೋ, ನನಗೆ ಐಡಿಯಾ ಇಲ್ಲ. ಸಾಂಬ್ರಾಣಿ ಆ ಕೆಂಡ ಇರುತ್ತಲ್ಲ, ಅದನ್ನು ಮಗುಗೆ ಇಳೆ ತೆಗೆದುಬಿಟ್ಟು ಆ ಕೆಂಡನ ಅದು ಒಳಗಡೆ ಹಾಕಿದಾಗ, ಅಂದರೆ ನೀರೊಳಗಡೆ ಹಾಕಿದಾಗ ಕಲರ್ ಚೇಂಜ್ ಆಗುತ್ತಂತೆ, ಕಪ್ಪಗೋ ಸಮಥಿಂಗ್ ಏನೋ ಚೇಂಜ್ ಆಗುತ್ತಂತೆ. ಚೇಂಜ್ ಆದಾಗ ಮಗುಗೆ ದೃಷ್ಟಿಯಾಗಿದ್ದರೆ ಇಲ್ಲ ಯಾರಾದರೂ ಹೊರ್ಗಡೆಯಿಂದ ಬಂದಿದ್ದರೆ ಅದೆಲ್ಲ ಏನೂ ತಟ್ಟಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರಂತೆ. ನಾನು ಕೇಳಿದಾಗ ಅವ್ರು ಹಂಗೆ ಹೇಳಿದ್ದು. ಆವತ್ತೇ ನನಗೂ ಗೊತ್ತಾಗಿದ್ದು ಏನಾದ್ರ ಅರ್ಥ ಅಂತೇಳಿ.
ಮಗು ಮಲ್ಕೊಂಡಿರುತ್ತಲ್ಲ, ಆವಾಗ ಅದೆಲ್ಲ ಅದ್ರ ಒಳಗಡೆ ಇಳಿಯುತ್ತಂತೆ. ಆ್ಯಂಡ್ ತೊಟ್ಲಿಗೆ ಇದು ನಮ್ಮ ಮಮ್ಮಿದು ಹಳೆ ಸೀರೆ. ಹಳೆ ಸೀರೆಗೆ ಸೀರೆನೇ ಹಾಕ್ಬೇಕಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸೀರೆಗೇ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ, ಧನು ಅಕ್ಕ ಅಂತ ಹೇಳಿ ಅವರೇ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದು. ನಾವು ಸುಮ್ಮನೆ ಕುತ್ಕೊಂಡಿದ್ವಿ, ಪಾಪ ಹೆಲ್ಪ್ ಮಾಡಿದ್ರು. ಟಕ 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 ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಮುಗಿಸ್ಬಿಟ್ರು ಅದನ್ನ. ಮತ್ತು ಸಿಂಪಲಾಗಿ ಮಾಡಿಟ್ರು. ನೆಕ್ಸ್ಟ್ ನನ್ನ ಡೆಲಿವರಿ ಬಗ್ಗೆ ಹೇಳಬೇಕಂತಂದ್ರೆ, ಈಗಾಗಲೇ ನಾನು ಹೇಳಿದೆ, ನನಗೆ ನಾರ್ಮಲ್ ಡೆಲಿವರಿ ಆಗಿದ್ದು. ನಾವು ಸ್ಟ್ರಾಂಗಾಗಿರಬೇಕು ಅಷ್ಟೇ, ಏನು ಭಯ ಪಡೋವಂಥದ್ದೇನೂ ಆಗೋಲ್ಲ. ಮ್ಯಾಕ್ಸಿಮಮ್ ನೋವಾಗುತ್ತೆ ಅಂತಂದರೆ ತುಂಬಾ ಜಾಸ್ತಿ ಹೊತ್ತು ನೋವಾಗುತ್ತೆ. ಬಟ್ ಆದರೆ ತುಂಬ ದೊಡ್ಡ ನೋವು ಬರೋದು ಮ್ಯಾಕ್ಸಿಮಮ್ ಒಂದು ಅವರಿಂದ 1.5 ಅವರ್ ತನಕನೇ ನಮಗೆ ಜಾಸ್ತಿ ನೋವಾಗುತ್ತೆ ಅಷ್ಟೇ. ಭಯ ಪಡೋಂಥದ್ದೇನೂ ಆಗಲ್ಲ, ಆರಾಮಾಗಿರ್ಬೋದು. ಚೆನ್ನಾಗಿ ಮನೆಗೆ ಬಂದಿದ್ದಾದಮೇಲೆ ಚೆನ್ನಾಗಿ ಪ್ರೋಟೀನ್, ಸೊಪ್ಪು ಸದೆ ಎಲ್ಲ ಚೆನ್ನಾಗಿ ತಿಂದರೆ, ತರಕಾರಿಗಳೆಲ್ಲ ಚೆನ್ನಾಗಿ ತಿನ್ನಬೇಕು ಅಷ್ಟೆ. ಮತ್ತು ಆಟೋಮೆಟಿಕಲಿ ನಮ್ಮ ಬಾಡಿ ಕವರಪ್ ಆಗ್ತಾ ಇರುತ್ತೆ. ಹೊಟ್ಟೆ ಸ್ವಲ್ಪ ಜಾಸ್ತಿ ಕೆಳಗಡೆ ಬಂದಂಗೆ ಇರುತ್ತೆ. ಆಗ ಅದೇ ಹಿರಿಯರೆಲ್ಲ ಹೇಳ್ದಂಗೆನೇ ಬಟ್ಟೆ ಕಟ್ಟಬೇಕು ಹೊಟ್ಟೆಗೆ ಅಂತ ಹೇಳ್ತಾರಲ್ಲ, ನಾನು ಯಾವಾಗಾದರೂ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಹೇಗೆ ಬಟ್ಟೆ ಕಟ್ಕೋಬೇಕು ಅಂತ ಹೇಳ್ಬಿಟ್ಟು. ಆ ಥರ ಕಟ್ಕೊಂಡಾಗ ನಾನು ಆಟೋಮೆಟಿಕಲಿ ಅದು ಎಷ್ಟು ಬೇಗ ಸಣ್ಣ ಆಗೈತೆ ಅಂದರೆ ತುಂಬಾ ಬೇಗ ಸಣ್ಣ ಆಯಿತು. ಅದು ನೀಟಾಗಿ ಗೊತ್ತಾಗುತ್ತೆ ಅದು ಒಳಗಡೆ ಹೋಗೋದು ಹೊಟ್ಟೆ. ಓವರ್ ನೈಟ್ ಒಂದು ರಾತ್ರಿ ಕಟ್ಕೊಂಡ್ರೆ ಎಷ್ಟೋ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನನ್ನ ಡೆಲಿವರಿ ಆಗಿದ ತಕ್ಷಣ ತುಂಬಾ ಕೆಳಗಿರೋ ಥರ ಅನ್ನಿಸ್ತು. ಬಟ್ ಆದರೆ ಇವಾಗ 15 ಡೇಸ್ ಆದಮೇಲೆ ನಾನು ಡೈಲಿ ಕಟ್ಕೋತಾ ಕಟ್ಕೋತಾ ಆರಾಮ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಬೇಬಿ ಯಾವಾಗ ತೋರಿಸ್ತೀನಿ ಅಂತಂದರೆ 1 ಮಂತ್ ಆಗಲಿ, 1 ಮಂತ್ ಆಗಿದ್ದಾದಮೇಲೆ ನಾನು ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ತೋರಿಸ್ತೀನಿ. ಯಾಕಂತಂದರೆ ಅದು ಇವಾಗ ತಾನೇ ಹುಟ್ಟಿರುವಂಥ ಮಗು, ಬೇಗ ದೃಷ್ಟಿ ಆಗಿಬಿಡುತ್ತೆ ಆ ಥರ ಎಲ್ಲ ಹೇಳಿದ್ರು. ಸರಿ ಆಯಿತು, ಓಕೆ, 1 ಮಂತ್ ಆದಮೇಲೆ ಓಕೆ ಅಂತ ಹೇಳಿದ್ದಾರೆ. 1 ಮಂತ್ ಆದಮೇಲೆ ನಾವು ಒಂದು ದಿವಸ ಚೆನ್ನಾಗಿರೋ ದಿವಸ ಡಿಸೈಡ್ ಮಾಡಿಬಿಟ್ಟು ಒಂದು ಒಳ್ಳೆ ವ್ಲಾಗ್ ಮಾಡಿ ಆ ವ್ಲಾಗಲ್ಲಿ ನಿಮಗೂ ಎಲ್ಲರಿಗೂ ನಮ್ಮ ಪಾಪು ತೋರಿಸ್ತೀವಿ. ನಾನು ನಮ್ಮ ಮನೆಯವರು ಇಬ್ಬರು ಬಂದು ನಮ್ಮ ಬೇಬಿನ ನಿಮಗೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀವಿ. ಹೆಸ್ರೇನು ಇಟ್ಟಿದ್ದೀರಾ ಅಂತಂದರೆ ಹೆಸ್ರಿನ್ನೂ ಡಿಸೈಡ್ ಮಾಡಿಲ್ಲ, ದಯವಿಟ್ಟು ಅದನ್ನು ಮಾತ್ರ ಕಮೆಂಟ್ ಮೂಲಕ ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ. ಇನ್ನು ಹೆಸರು ಡಿಸೈಡ್ ಮಾಡಿಲ್ಲ. ನಿಮಗೆಲ್ಲ ಯಾವುದಾದ್ರೂ ಹೆಸರು ಸಜೆಷನ್ಸ್ ಇದ್ದರೆ ನೀವು ಸಜೆಸ್ಟ್ ಮಾಡ್ಬೋದು. ನೋಡೋಣ ಯಾವ ಚೆನ್ನಾಗಿ ಬರುತ್ತೋ ಅದರಲ್ಲಿ ಇಡೋಣ ಅಂತ. ಆ್ಯಂಡ್ ಯಾವುದಾದ್ರೂ ಪರ್ಟಿಕ್ಯುಲರಾಗಿ ಲೆಟರ್ಸ್ ಬಂತಂದರೆ ನಾನು ಅದನ್ನು ಒಂದು ವ್ಲಾಗ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ. ನಿಮಗೆಲ್ಲ ಯಾವ್ದು ಯಾವ್ದು ಡಿಫ್ರೆಂಟ್ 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 ಹೆಸರು ಗೊತ್ತಿದೆಯೋ ಅದನ್ನು ಸಜೆಸ್ಟ್ ಮಾಡಿ. ಆ್ಯಂಡ್ ಫೈನಲಿ ನೋಡೋಣ, ಎಲ್ಲ ಒಂದು ಚೆನ್ನಾಗಿರೋ ಹೆಸರು ಸೆಲೆಕ್ಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆ್ಯಂಡ್ ಇವರು ನಮ್ಮತ್ತೆ ಮಗುಗೆ ಬಟ್ಟೆ ಮತ್ತು ಕಾಲ್ಚೈನು ಉಂಗುರ ತಂದಿದ್ದರು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಬಟ್ಟೆ ಕೊಟ್ಟು, ನನಗೇನು ಬೇರೆ ಡ್ರೆಸ್ಸೆಲ್ಲ ಹಾಕ್ಕೋಬೇಕು ಅಂತ ಅನಿಸಿಲ್ಲ, ಯಾಕಂತಂದರೆ ನೈಟಿನೇ ತುಂಬ ಕಂಫರ್ಟಬಲ್ ಅನಿಸಿದ್ದು. ಸೊ that ನಾನು ಅದಕ್ಕೆ ನೈಟಿ ಹಾಕ್ಕೊಂಡು ಸ್ವಲ್ಪ ಕಾಟನ್ ಎಲ್ಲ ಕಿವಿಗಿಟ್ಕೊಂಡು, ತಲೆ ಒಣಗಿಲ್ಲ ಅಂತ ಸ್ಕಾರ್ಫ್ ಕಟ್ಟಿಲ್ಲ ಅಷ್ಟೇ. ಸ್ಕಾರ್ಫ್ ಕಟ್ಟಿಲ್ಲ ಅಂದರೆ ಬೈತಾಯಿದ್ರು. ನಾನಂತೂ ಸ್ವೆಟರ್ ಹಾಕ್ಕೊಂಡು ಸ್ವಲ್ಪ ಸೇಫಾಗಿದ್ದೆ. ಆ್ಯಂಡ್ ಭುವಿಕ್ಷ ನಾಟಿನೆಸ್ ನೋಡಿ. ಹಾಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಮತ್ತು ಮರಳು ತುಂಬಿ ಮಗು ಕೊಡೋಕ್ಕಾಗಲ್ವಲ್ಲ, ಅದಕ್ಕೆ ನನಗೆ ಕೊಟ್ಬಿಟ್ಟು ಮಗುಗೆ ಡ್ರೆಸ್ ಹಾಕ್ತಾರೆ. ಮತ್ತು ನೆಕ್ಸ್ಟ್ ಬಂದು ಭುವೀಕ್ಷಾಗೆ ಬೊಟ್ಟಿಡಬೇಕು, ಅರ್ಶಿನ ಕುಂಕುಮ ಇಡಬೇಕು ಅಂತ ಅಲ್ಲಿಡಿ ಇಲ್ಲಿಡಿ ಅಂತ ಇಡ್ಸ್ಕೊತಾ ಇದ್ಲು. ಮೊದಲು ಕತ್ತಲ್ಲಿ ಹಾಕ್ಕೊಂಡಿರುವಂಥ ಕಪ್ತಾರಾಗೂ ಇಡ್ಸ್ಕೊತಾ ಇದ್ಲು, ಇವಾಗ ಮರ್ತೋಗ್ಬಿಟ್ಟವಳೆ ಅನಿಸ್ತೈತೆ. ಮತ್ತು ನನ್ನ ಪಕ್ಕ ಬಂದು ಕೂತ್ಕೊಂಡ್ಲು, ಅವಳಿಗೂ ಆ ಥರ ಕೊಡಬೇಕಂತೆ ಕೈಗೆ, ಆ ಥರ ಎಲ್ಲ ನಾಟಿನೆಸ್ ಮಾಡ್ಕೊಂಡಿದ್ಲು. ಮಕ್ಕಳು ಅದಕ್ಕೆ ಅಲ್ವಾ, ಮಕ್ಕಳಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಒಂಥರ ಕ್ಯೂಟ್ ಕ್ಯೂಟಾಗಿ ನಾಟಿಯಾಗಿ ಇರ್ತಾರೆ ಅಂತ. ಓಕೆ.
ಏ ಅಮ್ಮು.
ಹಾಕು.
ದೀಪು, ನಾನು ಹೊಡೆದು ಬಿಡ್ತೀನಿ.
ಮಗು ಬೀಳ್ತದ, ಕಲ್ದಿರಿ ರಾಜಿ.
ಹಾಕ್ಲಿ ರಶ್ಮಿನೇ ಇರೋ.
ಇತ್ಕಂಡು ಹಾಕ್ರೆ ಓ.
ಕೆಳಗಿಕ್ಕು. ಯಾವ ಕಡೆ ಅಕ್ಕ?
ಇತ್ಕಡೆ ಹಾಕ್ತಾನೆ.
ಮೂರ್ ಸರಿ ಎತ್ಕೆ.
ಹೆಚ್ಚ ಹಾಂ ಹಾಂ ಬಿಡು.
ತೂಗು ಹಂಗೆ ಒಂದು ಮೂರು ಸಲ.
ಹಾಂ, ಹೇಳಿ.
ಮಾಡುವೆ ಮೂರು ಲೋಕದ ಮುದ್ದು ಗಣಪತಿ, ಶಾರದಾಂಬೆ ಭಜಸುವೆ, ಶಾರದಾಂಬೆ ಭಜಸುವೆ.